ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೇನು ಪಿತೃಪಕ್ಷ ಮುಗ್ದಿದ ತಕ್ಷಣ Navratri ಶುರು. ನೋಡಿ ಹೇಗಿದೆ Gandhibazaar. ಎಲ್ಲ ಶಾಪಿಂಗ್ ನೋಡಿ, ಚೆನ್ನಾಗಿದೆ ನೋಡಿ ಸ್ವೆಟರ್ಸ್ಗಳು. ನೋಡಿ ಎಷ್ಟು ವೆರೈಟಿ ಹೂ ಇದೆ ನೋಡಿ, ಕಲರ್ ಕಲರ್ ಹೂ. ಶಾಮಂತಿಗೆಲೆ ಎಷ್ಟು ಕಲರ್ ಇದೆ ನೋಡಿ. ತಾವ್ರೆ ಹೂ ಇದೆ, ಜಾಜಿ ಹೂವು ನೋಡಿ. ಪನ್ನೀರ್ ರೋಸ್ ಅಂದರೆ ಇದೆ, ರೋಸ್ ಎಲ್ಲ ಇದು ಬೇರೆ. ಇದು ಪನ್ನೀರ್ ರೋಸ್ ಅಂದರೆ ತುಂಬ ಗಮ್ಮಂತಿರುತ್ತೆ. ಪನ್ನೀರ್ ರೋಸು ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಇದೆಲ್ಲ ಗಮ್ ಅನ್ನತ್ತೆ, ಆದರೆ ಅಷ್ಟಲ್ಲ, ಪನ್ನೀರ್ ರೋಸು ತುಂಬ ಗಮ್ಮಂತಿರುತ್ತೆ. ನೀವು ರೋಸ್ ವಾಟ್ರ್ ಬಳಸ್ತೀರಲ್ಲ, ಆ ಥರ ಗಮ್ಮನ್ನತ್ತೆ ನೋಡಿ. ಇದು ಕಣಗ್ಲೆಲೆ ಮೂರು ಮೂರು ಕಲರ್ ಇದೆಯಲ್ವಮ್ಮ ಕಣಗ್ಲೆಲೆ ನೋಡಿ. ಇದು ಒಂದು ಕಲರ್ ನೋಡೇ ನೋಡಿರ್ತೀವಿ ಎಲ್ರೂ. ಇದು ನೋಡಿ, ಈ ಕಲರ್ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ರುದ್ರಾಕ್ಷಿ ಅಮ್ಮ, ಇದು ಡೇರೆ ಹೂ ಥರನೇ ಚಿಕ್ಕದ ಅಮ್ಮ? ದೊಡ್ಡದು ನೋಡಿ. ಇದು ಡೇರೆ ಹೂ ದೊಡ್ಡದಿದೆ, ಇದು ಚಿಕ್ಕದು ಡೇರೆ ಹೂ. ಚೆನ್ನಾಗಿದೆ ನೋಡಿ, ಎಷ್ಟು ಬಗೆ ಹೂ ಇದೆ ನೋಡಿ. ನೀವು Gandhibazaarಗೆ ಬಂದರೆ ನಿಮಗೆಲ್ಲ ಥರ ಹೂ ಸಿಗುತ್ತೆ ಪೂಜೆಗೆ. ನಮ್ಮ Gandhibazaar ನೋಡಿ, Navratri ಹಬ್ಬಕ್ಕೆ ಸಜ್ಜಾಗಿದೆ ನೋಡಿ.
ನೋಡಿ, ಮದುವೆ ಮನೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗಂಡು ಹೆಣ್ಣಲ್ಲಿ ಕೂತಿದ್ದಾರೆ. ಹುಡುಗಿ ಅಪ್ಪ ಅಮ್ಮ ಆ ಕಡೆ ಇದ್ದಾರೆ, ಈ ಕಡೆ ಹುಡುಗನ ಅಪ್ಪ ಅಮ್ಮ ಇದ್ದಾರೆ. ಇಲ್ಲೆಲ್ಲ ನಾವುಗಳು ಊಟ ಮಾಡ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ವೇದವಂದಿತ ಆದಿಪೂಜಿತ ನಾಟ್ಯದೋಲ ವಿನಾಯಕ.
ಎಲ್ಲ ಗಾಂಧಿ ಬಜಾರಲ್ಲಿ, ಫುಲ್ ಗಾಂಧಿ ಬಜಾರಲ್ಲಿ ರೋಡಲ್ಲೆಲ್ಲ ಕೂರಿಸಿದ್ದಾರೆ ನೋಡಿ.
ಐಸ್ ಥಂಡರ್ ಹತ್ರನೇ ಇದೆ ನೋಡಿ. ಎಲ್ಲ ಕಡೆನೂ ಗೊಂಬೆ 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 ಗೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಗೊಂಬೆ. ಐಸ್ ಥಂಡರ್ ಹತ್ರನೇ ಇದ್ದಾರೆ. ಇನ್ನೇನು Navratri ಶುರುವಾಯಿತು, ಬಂದು ತಗೊಳ್ಳಿ, ಅವ್ರಿಗೂ ಒಂದು ಅನುಕೂಲ ಆಗುತ್ತೆ. ರೋಡ್ ಸೈಡ್ ಇಟ್ಟಿರ್ತಾರೆ ಮಳೆಯಲ್ಲಿ ಪಾಪ. ನೋಡಿ ತಗೊಳ್ಳಿ ಯಾವ್ದು ಬೇಕು ಅನ್ನೋ. ಗೊಂಬೆ ಕೂರಿಸಿರೋರ್ಗೆ ಡಿಫ್ರೆಂಟಾಗಿ ಕೂರಿಸೋದಕ್ಕೆ ಈ ಸರಿ ತುಂಬ ಚೆನ್ನಾಗಿದೆ, ಬೇರೆ ಬೇರೆ ಥರ ನೋಡಿ.
ಇದು ಇತ್ತು ನಮ್ಮ ಇಲ್ಲ ಸಖಿಯರು ಕೃಷ್ಣನ್ ಸುತ್ತ.
ಸುಮ್ಮನೆ ಹಾಗೇ ನಮ್ಮ ಗಾಂಧಿ ಬಜಾರ್ದು ಒಂದು ವಿಡಿಯೋ ಅಷ್ಟೇ ಬಂದಿದ್ನಲ್ಲ. ಏನೇನು ಸಿಗುತ್ತೆ ಗಾಂಧಿ ಬಜಾರಲ್ಲಿ? ರೋಡ್ ಸೈಡು ಬಟ್ಟೆ, ಬ್ಯಾಗು ಪ್ರತಿಯೊಂದು ಸಿಗುತ್ತೆ ನೋಡಿ. ಇಲ್ಲೂ ಇದೆ. ಪ್ರತಿಯೊಂದು ಸಿಗುತ್ತೆ ಗಾಂಧಿ ಬಜಾರಲ್ಲಿ. ನೋಡಿ, ಮಗುನ ಏಕೆ ಕರ್ಕೊಂಡು ಹೋಗ್ತಿದ್ದಾರೆ. ಇದು ಬಸ್ ಸ್ಟ್ಯಾಂಡು, ಇನ್ನೇನು ಬಸ್ ಬರುತ್ತೆ. ಇಷ್ಟೊತ್ತು ಗಾಂಧಿ ಬಜಾರ್ದು ವಿಡಿಯೋ ನೋಡಿದ್ರಿ. ಎಲ್ಲ ಸಿಗುತ್ತೆ ಫುಟ್ಪಾತ್ ಮೇಲೆ, ಅದು ನಿಮಗೆ ಕೈಗೆಟ್ಕೋ ಬೆಲೆಯಲ್ಲಿ ಸಿಗುತ್ತೆ. ನಿಮಗೆ ದೊಡ್ಡ ದೊಡ್ಡದಾಗಿ ಬೇಕು ಅಂದರೆ ಮಾಲ್ಗೋಗಿ ತೊಗೊಳ್ಬೋದು. ಸಣ್ಣ ಪುಟ್ಟ ಇರೋರು ಫುಟ್ಪಾತ್ ಮೇಲೆ ಪ್ರತಿಯೊಂದು ಸಿಗುತ್ತೆ. ಬ್ರ್ಯಾಂಡೆಡು ಸಿಗುತ್ತೆ ಕೆಲವೊಂದು, ನೋಡಿ ತೊಗೊಳ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.